ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜಾಸ್ತಿ ಶರಣರ ಬಗ್ಗೆ ಕೇಳದ ಶರಣರು ಇವರು. ಉಗ್ಘಡಿಸುವ ಗಬ್ಬಿದೇವ ಶರಣರು ಬಸವಣ್ಣನವರ ಬಾಗಿಲು ಕಾಯುತ್ತಿದ್ದರು. ಅವರ ಒಂದು ವಚನ, ಬಾಗಿಲಲ್ಲಿ ಬಂದಂತಹ ಎಂಥವ್ರು ಬರಬೇಕಂತಂದು ಅವರು ಆ ಬಾಗಿಲಲ್ಲಿ ಎಂಥವ್ರು ಬಂದರೂ ಒಳಗೆ ಬಿಡ್ತಿದ್ರು ಅನ್ನೋದ್ರ ಮ್ಯಾಗಿಂದ ಒಂದು ವಚನ ಬರೆದಿದ್ದಾರೆ. ಜೀವನ ಬಾಗಿಲಲ್ಲಿ ಭ್ರಮೆಯ ತಡೆದು, ಆತ್ಮನ ಬಾಗಿಲಲ್ಲಿ ಪ್ರಕೃತಿಯ ತಡೆದು, ಪರಮನ ಬಾಗಿಲಲ್ಲಿ ಚಿತ್ತವ ತಡೆದು, ಮಿಕ್ಕಾದ ವಾಯುಗಳ ದಿಸೆಯಿಂದ ಇಂದ್ರಿಯಗಳ ತಿಳಿದು, ಇಂತಿ ಜೀವಾತ್ಮ ಪರಮ ತ್ರಿವಿಧ ಗುಣಗಳು ತಲೆದೋರದೆ, ಕರ್ಮೇಂದ್ರಿಯ ಭಾವೇಂದ್ರಿಯ ಜ್ಞಾನೇಂದ್ರಿಯ ಇಂತಿ ತ್ರಿವಿಧ ಸ್ವಾನುಭಾವದಲ್ಲಿ ಅಡಗಿ ಓಂಕಾರದ ಉಲ್ಹು ನಷ್ಟವಾಗಿ ಷಡಕ್ಷರ ಪಂಚಾಕ್ಷರ ಮೂಲದ ಉಭಯದ ಮೂಳೆ ಮುರಿದು 51 ಭೇದದ ಸೂತಕದ ಸುಳುಹಡಗಿ ಹಿಂದು ಮುಂದಣ ಎಚ್ಚರಿಕೆ ಸುಮ್ಮುಖ ತಿರುಗಲಾಗೆನ್ನುತ್ತಿದ್ದೇನು ಕೂಡಲ ಸಂಗಮ ದೇವರಲ್ಲಿ ಬಸವಣ್ಣನ ಮುಂದಣ ಎಚ್ಚರಿಕೆ ಕುಂದದಂತೆ ಉಗ್ಘಡಿಸುತ್ತಿದ್ದೇನು. ಉಗ್ಘಡಿಸುವೇನು ಅಂದ್ರೆ ಜೋರಾಗಿ ಹೇಳುವುದು, ಜೋರಾಗಿ ಒದರುವುದು. ಇಲ್ಲಿ ಬಸವಣ್ಣನ ಅವ್ರದ್ದು ಅಂಕಿತ ನಾಮನೇ ಅದೇ ಇಟ್ಕೊಂಡಾರ, ಕೂಡಲ ಸಂಗಮ ದೇವರಲ್ಲಿ ಬಸವಣ್ಣನ ಅಂಥೇಳಿ. ಇನ್ನು ಇದರ ಅರ್ಥ ಸ್ವಲ್ಪ ನೋಡಿ ತಿಳ್ಕೊಳ್ಳೋಣ. ಜೀವನದ ಆರಂಭದಲ್ಲೇ ನಾವು ಏನು ಮಾಡಬೇಕು? ಭ್ರಮೆಗಳನ್ನು ತಡಿಬೇಕು ಅಂತಾರೆ. ಆತ್ಮನ ಬಾಗಿಲಲ್ಲಿ ಏನು ಮಾಡಬೇಕು? ಪ್ರಕೃತಿಯನ್ನು ತಡಿಬೇಕು ಅಂತಾರೆ. ಅಂದರೆ ನಮ್ಮ ಸುತ್ತಲಿನ ಪ್ರಕೃತಿ ಅಥವಾ ಭೌತಿಕ ಪ್ರಪಂಚವು ನಮ್ಮನ್ನು ಮುಂದಿನ ಹಂತಕ್ಕೆ ಹೋಗದಂತೆ ತಡೆಯುತ್ತವೆ. ಪರಮನ ಬಾಗಿಲಲ್ಲಿ ಚಿತ್ತವ ತಡೆದು ಅಂದರೆ ಅಂತಿಮ ಸತ್ಯವನ್ನು ಅರಿತುಕೊಳ್ಳಲು ನಮ್ಮ ಮನಸ್ಸು ಅಡ್ಡಿಯಾಗುತ್ತದೆ. ಮಿಕ್ಕಿದ ವಾಯುಗಳ ದಿಶೆಯಿಂದ ಇಂದ್ರಿಯಗಳ ತಿಳಿದು ಉಳಿದ ಪಂಚಭೂತಗಳು ಮತ್ತು ಇಂದ್ರಿಯಗಳ ಮೂಲಕ ಜ್ಞಾನವನ್ನು ಪಡೆಯುತ್ತೇವೆ. ಇಂತಿ ಜೀವಾತ್ಮ ಪರಮ ತ್ರಿವಿಧ ಗುಣಗಳು ತಲೆದೋರಡೆ ಜೀವ ಮತ್ತು ಆತ್ಮವು ಸತ್ ರಜ ತಮಸ ಎಂಬ ಮೂರು ಗುಣಗಳಿಂದ ಪ್ರಭಾವಿತವಾಗಿವೆ. ಕರ್ಮೇಂದ್ರಿಯ, ಭಾವೇಂದ್ರಿಯ, ಜ್ಞಾನೇಂದ್ರಿಯ. ಕರ್ಮೇಂದ್ರಿಯಗಳು ಕೈಕಾಲು ಇತ್ಯಾದಿ, ಭಾವೇಂದ್ರಿಯಗಳು ಪೃಥ್ವಿ ತತ್ವಕ್ಕೆ ಸಂಬಂಧಿಸಿದವು, ಮೂಗು, ಪಾದ ಮತ್ತು ಜ್ಞಾನೇಂದ್ರಿಯ ಕಣ್ಣು, ಕಿವಿ. ಇಂತಿ ತ್ರಿವಿಧ ಸ್ವನುಭಾವದಿಂದ ಅಡಗಿ ಈ ಮೂರು ವಿಧದ ಅನುಭವಗಳಲ್ಲಿ ಅಡಗಿಕೊಂಡು ಓಂಕಾರದ ಶಬ್ದವು ನಮ್ಮೊಳಗೆ ನುಸುಳಿ ಷಡಕ್ಷರ ಪಂಚಾಕ್ಷರ ಮೂಲದ ಉಭಯದ ಮೂಳೆ ಮುರಿದು, ಅಂದರೆ ಓಂಕಾರದ ಮುಂದೆ ಎಲ್ಲ ಶೂನ್ಯ. ಓಂಕಾರದ ಮುಂದೆ ಷಡಕ್ಷರ ಪಂಚಾಕ್ಷರ ಎಲ್ಲನೂ ಶೂನ್ಯ. ಓಂಕಾರ ಬಂತಂದ್ರೆ ಓಂಕಾರ ನಮ್ಮಲ್ಲಿ ನುಸುಳಿ ಪಂಚಾಕ್ಷರ ದೊಡ್ಡದು ಷಡಕ್ಷರ ದೊಡ್ಡದು ಮೂಲದ ಉಭಯದ ಮೂಳೆ ಮುರಿದು ಷಡಕ್ಷರಿ 6 ಅಕ್ಷರದ, ಪಂಚಾಕ್ಷರಿ 5 ಅಕ್ಷರದ ಮಂತ್ರಗಳ ಮೂಲವನ್ನು ಮೀರಿ ಭೇದದ ಸೂತಕವ ಸುಳುಹಡಗಿ ಭಾವನೆಗಳಿಂದ ಉಂಟಾದ ಭೇದಗಳನ್ನು ಸೂಕ್ಷ್ಮವಾದ ದಾರದಿಂದ ಕಡದು ಹಿಂದಣ ಮುಂದಣ ಹಿಂದೆ ಮತ್ತು ಮುಂದೆ, ಭೂತಕಾಲ, ಭವಿಷ್ಯ ಇರುವ ಎಚ್ಚರಿಕೆಗಳಿಗೆ ಸುಮ್ಮನಾಗಿ ಯಾವುದಕ್ಕೂ ಅಂಟಿಕೊಳ್ಳದೆ ಇರುತ್ತೇನೆ. ಕೂಡಲ ಸಂಗಮ ದೇವರ ಮುಂದೆ ಬಸವಣ್ಣನವರು ಎಚ್ಚರಿಸಿದಂತೆ ಈ ವಿಷಯಗಳನ್ನು ಸ್ಪಷ್ಟವಾಗಿ ಹೇಳುತ್ತಿದ್ದೇನೆ. ಸಂಕ್ಷಿಪ್ತವಾಗಿ ಈ ಪದ್ಯವು ಜೀವಿಯು ಭ್ರಮೆ, ಪ್ರಕೃತಿ ಮತ್ತು ಮನಸ್ಸಿನ ಅಡೆತಡೆಗಳನ್ನು ಮೀರಿ ಇಂದ್ರಿಯ ಜ್ಞಾನದಿಂದ ವಿಮುಖನಾಗಿ ಮೂರು ಗುಣಗಳ ಪ್ರಭಾವದಿಂದ ಹೊರಬಂದು ಓಂಕಾರ ಮತ್ತು ಮಂತ್ರಗಳ ಶಕ್ತಿಯಿಂದ ಭಾವನಾತ್ಮಕ ಭೇದಗಳನ್ನು ತ್ಯಜಿಸಿ ಹಿಂದಿನ ಮತ್ತು ಮುಂದಿನ ಚಿಂತೆಗಳಿಂದ ಮುಕ್ತನಾಗಿ ಅಂತಿಮ ಸತ್ಯವನ್ನು ಅರಿಯುವ ಪ್ರಕ್ರಿಯೆಯನ್ನು ವಿವರಿಸುತ್ತದೆ. ಇದನ್ನು ಬಸವಣ್ಣನವರು ಕೂಡಲ ಸಂಗಮ ದೇವರಿಗೆ ತಮ್ಮ ಆಧ್ಯಾತ್ಮಿಕ ಅನುಭವವನ್ನು ತಿಳಿಸಿದ್ದಾರೆ. ಹಾಗೆ ಗಬ್ಬಿ ದೇವರು ಕೂಡ ತಮ್ಮ ಆಧ್ಯಾತ್ಮಿಕ ಹೀಗೆ ಆಧ್ಯಾತ್ಮಿಕದಲ್ಲಿ ಇವರು ಕೂಡ ತಿಳಿಸಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.